ಇತ್ತೀಚೆಗೆ ಹೆಚ್ಚುತ್ತಿರುವ ಹೃದಯಾಘಾತ ಪ್ರಕರಣಗಳು ಬೆಚ್ಚಿ ಬೀಳಿಸುತ್ತಿವೆ. ಚಿಕ್ಕ ವಯಸ್ಸಿನಲ್ಲಿಯೇ ಹೃದಯಾಘಾತದಿಂದ ಉಸಿರು ಚೆಲ್ಲುತ್ತಿದ್ದಾರೆ. ಅದರಲ್ಲೂ ಹಾಸನ ಜಿಲ್ಲೆಗೆ ಅದೇನಾಗಿದೆಯೋ ಏನೋ, ಹಾಸನ ಜಿಲ್ಲೆಯಲ್ಲಿ ದಿನಕ್ಕೊಬ್ಬರು ಇಬ್ಬರಂತೆ ಹೃದಯಾಘಾತದಿಂದ ಸಾವನ್ನಪ್ಪುತ್ತಿದ್ದಾರೆ. ಹಾಸನದ ಜನ ಹಾರ್ಟ್ ಅಟ್ಯಾಕ್ ಎಂಬ ಹೆಸರನ್ನ ಕೇಳಿದ್ರೆ ನಿದ್ದೆಯಲ್ಲೂ ಬೆಚ್ಚುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಳೆದೊಂದು ತಿಂಗಳಲ್ಲಿ ಹಾಸನ ಮೂಲದ ಒಬ್ಬರಲ್ಲ ಇಬ್ಬರಲ್ಲ, ಬರೋಬ್ಬರಿ 19 ಮಂದಿ ಹೃದಯಾಘಾತದಿಂದ ಇಹಲೋಕ ತ್ಯಜಿಸಿದ್ದಾರೆ. ಅಷ್ಟಕ್ಕೂ ಈ ಹೃದಯಕ್ಕೆ ಏನಾಗಿದೆ? ಹೃದಯದ ಆರೋಗ್ಯ ಜೋಪಾನ ಮಾಡೋದು ಹೇಗೆ? ತೋರಿಸ್ತೀವಿ ನೋಡಿ.
ಬೆಚ್ಚಿ ಬೀಳಿಸ್ತಾ ಇವೆ ಹೆಚ್ಚುತ್ತಿರುವ ಹೃದಯಾಘಾತ ಪ್ರಕರಣ. ಚಿಕ್ಕ ವಯಸ್ಸಿನಲ್ಲಿ ಹೃದಯಾಘಾತಕ್ಕೆ ಕಾರಣ ಏನು? ಆಪತ್ತು ಎಲ್ಲಿಂದ? ಹೃದ್ರೋಗ ಕಾಯುವುದು ಹೇಗೆ? 25 ವರ್ಷದ ಚಿರಯುವಕ ಹಠಾತ್ ತೀವ್ರ ಹೃದಯಾಘಾತದಿಂದ ಮೃತಪಟ್ಟರಂತೆ. 30 ವರ್ಷದವರೊಬ್ಬರು ಕಾರ್ನಲ್ಲಿ ಹೋಗ್ತಾ ಇರುವಾಗ ಇದ್ದಕ್ಕಿದ್ದಂತೆ ಹಾರ್ಟ್ ಅಟ್ಯಾಕ್ ಆಯ್ತಂತೆ. ಹೀಗಂತ ಇತ್ತೀಚೆಗೆ ನಾವು ನಮ್ಮ ಸುತ್ತಮುತ್ತ ಬಹಳ ಕೇಳ್ತಾ ಇರ್ತೀವಿ. ನಮ್ಮ ಕಣ್ಣ ಮುಂದೆ ಚೆನ್ನಾಗಿ ಆರೋಗ್ಯವಂತರಂತೆ ಕಾಣ್ತಾ ಇದ್ದವರು ಇದ್ದಕ್ಕಿದ್ದಂತೆ ಹೃದಯಾಘಾತದಿಂದ ಅಸುನೀಗೋ ಪ್ರಕರಣಗಳು ಹೆಚ್ಚಾಗ್ತಾ ಇವೆ. ಇತ್ತೀಚೆಗೆ ಎಲ್ಲರನ್ನೂ ಭಯ ಹುಟ್ಟಿಸ್ತಾ ಇರೋ ಆರೋಗ್ಯ ಸಂಬಂಧಿ ವಿಷಯ ಚಿಕ್ಕ ವಯಸ್ಸಿನಲ್ಲೇ ಹೃದಯಾಘಾತ ಸಮಸ್ಯೆಯೂ ಒಂದು. ಇನ್ನೊಂದು ಮುಖ್ಯ ವಿಷಯ ಅಂದ್ರೆ ದಿನನಿತ್ಯ ಜಿಮ್ ಮಾಡುವವರು, ವರ್ಕೌಟ್ ಮಾಡುವವರಲ್ಲಿ ಕೂಡ ಈ ಸಮಸ್ಯೆ ಕಾಣಿಸ್ಕೊಳ್ತಾ ಇರೋದು ಅನೇಕರಿಗೆ ಅಚ್ಚರಿ ಮತ್ತು ಆತಂಕದ ವಿಷಯವಾಗಿದೆ. ಸಣ್ಣ ವಯಸ್ಸಿನಲ್ಲಿ ಹೃದಯಾಘಾತ ಕಾಣಿಸಿಕೊಳ್ಳೋಕೆ ಕಾರಣ ಏನು? 15-20 ವರ್ಷಗಳ ಹಿಂದೆ ಯುವಕರಲ್ಲಿ ಹಾರ್ಟ್ ಅಟ್ಯಾಕ್ ಆಗುವ ಸಂಖ್ಯೆ ಕಡಿಮೆ ಇತ್ತು. ಇತ್ತೀಚೆಗೆ ಜಾಸ್ತಿ ಆಗಿದೆ. ಚಿಕ್ಕ ವಯಸ್ಸಿನಲ್ಲಿ ನಾರಿನಾಂಶ, ಪ್ರೋಟೀನ್, ವಿಟಮಿನ್ ಯುಕ್ತ ಆಹಾರಗಳನ್ನು ಹೆಚ್ಚೆಚ್ಚು ಸೇವನೆ ಮಾಡಬೇಕು. ಆದರೆ ಇವುಗಳನ್ನು ತಿನ್ನೋಕೆ ಯುವ ಜನತೆ ಇಷ್ಟಪಡೋದಿಲ್ಲ. ಕೊಬ್ಬಿನ ಅಂಶ ಹೆಚ್ಚಾಗಿರುವಂಥ ಅಧಿಕ ಕಾರ್ಬೋಹೈಡ್ರೇಟ್ ಇರುವ ಆಹಾರಗಳನ್ನು ಸೇವಿಸೋದ್ರಿಂದ ಕ್ರಮೇಣ ಹೃದಯದ ನಾಳಗಳಲ್ಲಿ ಕೊಬ್ಬು ಶೇಖರಣೆಯಾಗಿ ಹೃದಯಾಘಾತಕ್ಕೆ ಕಾರಣವಾಗುತ್ತೆ. ಜನರಿಗೆ ಮಾರಕವಾಗುವ ವಿಚಾರ ಅಂದ್ರೆ ಆನ್ಲೈನ್ನಲ್ಲಿ ಫುಡ್ಗಳನ್ನು ಆರ್ಡರ್ ಮಾಡಿದ್ರೆ ಸಾಕು, ಮನೆಗೆ ನಾವು ಕುಳಿತಲ್ಲಿಗೆ ತಂದುಕೊಡುವಂಥ ಆನ್ಲೈನ್ ಬಿಸ್ನೆಸ್ ಆ್ಯಪ್ಗಳು ಹೆಚ್ಚಾಗ್ತಾ ಇವೆ. ಯಾವುದು ಬೇಕಾದರೂ ಕುಳಿತಲ್ಲೇ ಆರ್ಡರ್ ಮಾಡಿಕೊಳ್ಳುವ ಸುಲಭ ಮಾರ್ಗದಿಂದ ಮಕ್ಕಳು ಮತ್ತು ಯುವಜನತೆ ಪಿಜ್ಜಾ, ಬರ್ಗರ್, ಕರಿದ ಪದಾರ್ಥಗಳು, ಬೇಕರಿ ತಿನಿಸುಗಳನ್ನು ಆನ್ಲೈನ್ನಲ್ಲೇ ತರಿಸಿ ತಿಂತಾ ಇದ್ದಾರೆ. ಹೋಟೆಲ್ಗಳಿಗೆ ಹೋಗಬೇಕಾಗಿಲ್ಲ. ಆದರೆ ಇದು ಉತ್ತಮ ಬೆಳವಣಿಗೆ ಅಲ್ಲ. ಅಪರೂಪಕ್ಕೊಮ್ಮೆ ಇದು ಉತ್ತಮವಷ್ಟೇ ಹೊರತು ನಿತ್ಯ ಆಹಾರಗಳು ಒಳ್ಳೆಯದಲ್ಲ. ಬಿಪಿ, ಶುಗರ್, ಹೃದಯದ ಸಮಸ್ಯೆ ಇಂತಹ ಕಾಯಿಲೆಗಳನ್ನು ನಾವು ಜೀವನ ಶೈಲಿ ಕಾಯಿಲೆಗಳು ಅಂತ ಕರಿತೇವೆ. ನಾವು ಸೇವಿಸುವ ಆಹಾರಗಳು, ನಮ್ಮ ದಿನನಿತ್ಯದ ಚಟುವಟಿಕೆಗಳು ಜೀವನ ಶೈಲಿ ಕಾಯಿಲೆಗಳಿಗೆ ಸಂಬಂಧವನ್ನು ಹೊಂದಿರುತ್ತೆ. ಹೃದ್ರೋಗ ಸಮಸ್ಯೆ ಇತ್ತೀಚೆಗೆ ಚಿಕ್ಕ ವಯಸ್ಸಿನಲ್ಲಿ ಹೆಚ್ಚಾಗೋಕೆ ಕಾರಣ ಆಹಾರ ಮತ್ತು ಜೀವನ ಶೈಲಿಯಾಗಿದೆ. ನಗರ ಜೀವನ ಶೈಲಿಯಲ್ಲಿ ಹೊರಗಿನ ಆಹಾರ ಪದಾರ್ಥಗಳನ್ನು ತಿನ್ನೋದರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಯುವ ಜನತೆ ಜಂಕ್ ಫುಡ್ಗಳನ್ನು ಹೆಚ್ಚು ಇಷ್ಟಪಡ್ತಾರೆ. ಬದಲಾದ ಆಹಾರ ಶೈಲಿಯು ಹೃದಯಕ್ಕೆ ಕುತ್ತು ತರುತ್ತೆ. ಹಾಗಾದ್ರೆ ಹೃದಯದ ಆರೋಗ್ಯಕ್ಕೆ ಏನ್ ಮಾಡಬೇಕು? ಹೊರಗಿನ ಜಂಕ್ ಫುಡ್ಗಳನ್ನು ಆದಷ್ಟು ತಿನ್ನುವುದು ಕಡಿಮೆ ಮಾಡಿ. ಮನೆಯ ಆಹಾರಕ್ಕೆ ಒತ್ತು ಕೊಡಿ. ಪ್ರೋಟೀನ್, ವಿಟಮಿನ್ ಯುಕ್ತ ಹಣ್ಣು, ತರಕಾರಿ, ಧಾನ್ಯಗಳನ್ನು ಹೆಚ್ಚೆಚ್ಚು ಸೇವಿಸಿ. ರೆಡಿಮೇಡ್ ಫುಡ್ಗಳಿಂದಲೂ ದೂರ ಇರಿ. ಅಧಿಕ ಕೊಬ್ಬಿನಾಂಶ ಇರುವ ಪದಾರ್ಥಗಳು ಒಳ್ಳೆಯದಲ್ಲ. ಶಾರೀರಿಕ ಚಟುವಟಿಕೆಗೆ ಹೆಚ್ಚಿನ ಗಮನ ಕೊಡಿ. ಕುಳಿತಲ್ಲೇ ಕಂಪ್ಯೂಟರ್ ಮುಂದೆ ಕೆಲಸ ಮಾಡುವ ಶೈಲಿ ನಿಮ್ಮದಾಗಿದ್ರೆ ಪ್ರತಿ ಗಂಟೆಗೊಮ್ಮೆ ಎದ್ದು ಓಡಾಡಿ. ಸಿಕ್ಕಿರುವ ವಿರಾಮ ಸಮಯದಲ್ಲಿ ಯೋಗ, ಧ್ಯಾನ, ವರ್ಕೌಟ್, ವ್ಯಾಯಾಮ, ನಡಿಗೆ ಇತ್ಯಾದಿಗೆ ಮೀಸಲಿಡಿ. ಈ ಮೂಲಕ ಉತ್ತಮ ಆರೋಗ್ಯವನ್ನು ಪಡೆಯಿರಿ. ಶರೀರಕ್ಕೆ ಸಾಕಷ್ಟು ವ್ಯಾಯಾಮದ ಅಗತ್ಯ. ಇಂದು ಬಹುತೇಕರು ಗಂಟೆಗಟ್ಟಲೆ ಮೊಬೈಲ್, ಗ್ಯಾಜೆಟ್ಸ್, ಕಂಪ್ಯೂಟರ್ ಮುಂದೆ ಕುಳಿತಿರ್ತಾರೆ. ಇಂದು ಮಕ್ಕಳು ಹೊರಗೆ ಹೋಗಿ ಶಾರೀರಿಕವಾಗಿ ಆಟ ಆಡೋದು ಕಡಿಮೆ ಆಗ್ತಾ ಇದೆ. ಕುಳಿತಲ್ಲಿಯೇ ಕುಳಿತು ದೇಹದಲ್ಲಿ ಬೊಜ್ಜು ಬೆಳೆಯೋದ್ರಲ್ಲದೆ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತಾ ಇದೆ. ಹಠಾತ್ ಹೃದಯಾಘಾತಕ್ಕೆ ಒತ್ತಡವು ಅಪಾಯಕಾರಿ ಅಂಶ ಅಂತ ಕೇಳಿದ್ರೆ, ದೀರ್ಘಕಾಲದ ಒತ್ತಡವು ಅನಿಯಮಿತ ಕೆಲಸದ ವೇಳಾಪಟ್ಟಿ ಮತ್ತು ಅನಿಯಮಿತ ನಿದ್ರೆಯೊಂದಿಗೆ ಸೇರಿದಾಗ ಅದು ಹೃದಯದ ಸ್ನಾಯು ಮತ್ತು ಅಧಿಕ ರಕ್ತದೊತ್ತಡದ ಮೇಲೆ ಪರಿಣಾಮಗಳನ್ನು ಹೆಚ್ಚಿಸುತ್ತೆ. ಕೆಲವರು ನಿಯಮಿತವಾಗಿ ಹೃದಯ ತಪಾಸಣೆಗೆ ಒಳಗಾಗ್ತಾ ಇದ್ರು ಹಲವು ಬಾರಿ ಸ್ಥಿತಿಯು ಪತ್ತೆಯಾಗೋದಿಲ್ಲ. ಈಸ್ಟ್ರೋಜನ್ ಇಳಿಕೆ. ಮಹಿಳೆಯರಲ್ಲಿ ಋತುಬಂಧಕ್ಕೆ ಮುಂಚಿತವಾಗಿ ಈಸ್ಟ್ರೋಜನ್ ಮಹಿಳೆಯರನ್ನ ಹೃದಯ ಕಾಯಿಲೆಯಿಂದ ರಕ್ಷಿಸೋಕೆ ಸಹಾಯ ಮಾಡುತ್ತೆ. ಋತುಬಂಧದ ನಂತರ ಈಸ್ಟ್ರೋಜನ್ ಮಟ್ಟಗಳು ಕಡಿಮೆ ಆಗುತ್ತೆ. ಇದು ಹೃದಯದ ಕಾಯಿಲೆ ಮತ್ತು ಹೃದಯಾಘಾತದ ಅಪಾಯವನ್ನು ಹೆಚ್ಚಿಸುತ್ತೆ. ಈಸ್ಟ್ರೋಜನ್ನಲ್ಲಿರುವ ಇಳಿಕೆ ರಕ್ತನಾಳಗಳಲ್ಲಿ ಬದಲಾವಣೆಗಳಿಗೆ ಕಾರಣ ಆಗಬಹುದು. ಇದು ಪ್ಲೇಕ್ ನಿರ್ಮಾಣವನ್ನು ಸುಲಭಗೊಳಿಸುತ್ತೆ ಮತ್ತು ರಕ್ತ ಹೆಪ್ಪುಗಟ್ಟಿಗೆಗೆ ಕಾರಣವಾಗುತ್ತೆ, ಹೃದಯದ ಅಪಾಯವನ್ನು ಹೆಚ್ಚಿಸುತ್ತೆ. ವಯಸ್ಸು ಮತ್ತು ಹೆಚ್ಚಿದ ಅಪಾಯ. ಪುರುಷರಿಗಿಂತ ಮಹಿಳೆಯರು ಸಾಮಾನ್ಯವಾಗಿ ವಯಸ್ಸಾದಂತೆ ಹೃದಯಾಘಾತವನ್ನು ಅನುಭವಿಸ್ತಾರೆ. ವಯಸ್ಸು ಸ್ವತಃ ಹೃದಯ ಕಾಯಿಲೆಗೆ ಅಪಾಯಕಾರಿ ಅಂಶ ಆಗಿದೆ. ಅಪಾಯವು ವಯಸ್ಸಿನೊಂದಿಗೆ ಹೆಚ್ಚುತ್ತೆ. ಇದರ ಅರ್ಥ ವಯಸ್ಸಾದ ಮಹಿಳೆಯರು ಹೃದಯ ಮತ್ತು ರಕ್ತನಾಳಗಳಿಗೆ ವಯಸ್ಸಿಗೆ ಸಂಬಂಧಿಸಿದ ಬದಲಾವಣೆಗಳಿಂದ ಹೃದಯಾಘಾತ ಅನುಭವಿಸುವ ಮತ್ತು ಹೃದಯಾಘಾತವನ್ನು ಅನುಭವಿಸುವ ಹೆಚ್ಚಿನ ಅಪಾಯವನ್ನು ಹೊಂದಿರ್ತಾರೆ. ಕೆಲವರು ಅಧಿಕ ರಕ್ತದೊತ್ತಡ, ಅಧಿಕ ಕೊಲೆಸ್ಟ್ರಾಲ್ ಅಥವಾ ಮಧುಮೇಹ ಹೃದಯ ಕಾಯಿಲೆಗೆ ಆಧಾರವಾಗಿರುವ ಅಪಾಯಕಾರಿ ಅಂಶಗಳನ್ನು ಹೊಂದಿರಬೇಕು. ಆದರೆ ಅದು ಅವರಿಗೆ ತಿಳಿಯದೇ ಇರಬಹುದು. ಹಾಗಾಗಿ ಅದಕ್ಕೆ ಚಿಕಿತ್ಸೆ ಪಡೆಯದೇ ಇರಬಹುದು. ನೀವು ತೀವ್ರವಾದ ಹೃದಯಾಘಾತ ಮತ್ತು ಹೃದಯಾಘಾತದ ನಂತರ ಆರೋಗ್ಯ ಸಮಸ್ಯೆಗಳನ್ನು ಹೆಚ್ಚಿಸಬಹುದು. ಎಲ್ಲರೂ ನಿಯಮಿತವಾಗಿ ವೈದ್ಯಕೀಯ ತಪಾಸಣೆಗೆ ಒಳಗಾಗಬೇಕು. ಇದರಿಂದ ಹೃದಯ ಸಂಬಂಧಿ ಅಪಾಯಕಾರಿ ಅಂಶಗಳನ್ನು ಗುರುತಿಸಬಹುದು ಮತ್ತು ಪರಿಹರಿಸಬಹುದು. ಇದು ಎಷ್ಟೇ ಕ್ಲೀಶೆ ಅಂತಾದರೂ ಕೂಡ ನಿಯಮಿತ ವ್ಯಾಯಾಮದ ಜೊತೆಗೆ ನಿಮ್ಮ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿಯನ್ನು ಸುಧಾರಿಸುವುದು ಮುಖ್ಯ. ಇದರೊಂದಿಗೆ ದೈನಂದಿನ ದಿನಚರಿ ಜೊತೆಗೆ ಒತ್ತಡವನ್ನು ಕಡಿಮೆ ಮಾಡೋದು ಮುಖ್ಯ. ಕೆಲಸದ ಒತ್ತಡವನ್ನು ಸಮತೋಲನಗೊಳಿಸೋಕೆ ಸಾಕಷ್ಟು ನಿದ್ರೆ ಮಾಡಿ ಮತ್ತು ನಿಯಮಿತ ನಿದ್ರೆ ಮಾದರಿಯನ್ನು ಕಾಪಾಡಿಕೊಳ್ಳಿ ಅಂತ ತಜ್ಞರು ಹೇಳ್ತಾರೆ. Desk bureau, Zee Kannada news.